ಹಾ ಹಾ ಇದೊಂದು ವಿಶೇಷತೆ ಅಮ್ಮ ಹೇಳ್ತಿರೋದು.
ಕೆರೆ ಒಡೆದು ಹ್ಞೂ ಕೆರೆ ಹೊಡೆದಿತ್ತು ಆ ಟೈಮಲ್ಲಿ.
ಕೆರೆ ಹೊಡೆದ ಒಂಬತ್ತು ತಿಂಗಳಿಗೆ ಮದುವೆ ಆಯಿತು.
ಹಾ ಒಂಬತ್ತು ತಿಂಗಳಲ್ಲಿ ನೀವು ಹೇಳಿದ ಹಾಗೆ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ತಮ್ಮ ವಿವಾಹ ಆಗಿರುತ್ತೆ.
ಮೊದಲು ಪತ್ಯ ಐವತ್ನಾಲ್ಕಕ್ಕೆ.
ಓ, ಎಲ್ಲರೂ ಐವತ್ನಾಲ್ಕರಲ್ಲೇ.
ಹ್ಞೂ
ಐವತ್ನಾಲ್ಕರಲ್ಲಲ್ವಾ ಅಪ್ಪಾಜಿ?
ಓ ಓ
ಪ್ರಾಯಶಃ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಅನ್ಸುತ್ತೆ. ಎಪ್ಪತ್ತು ಒಂದು ವರ್ಷ ತಾವು ವಿವಾಹಿತವಾಗಿ ತಾವು ದಾಂಪತ್ಯದಲ್ಲಿ ಸುದೀರ್ಘವಾಗಿರ್ತಕ್ಕಂತಹ ಒಂದು ಜೀವನವನ್ನು ಸಾಗಿಸಿದ್ದೀರಿ.
ಓ ಓ
ಅದರಲ್ಲಿ ಏಳು ಬೀಳುಗಳು, ಕಷ್ಟ ಸುಖಗಳು, ನೋವು ನಲಿವುಗಳು ತುಂಬ ಬಂದಿದೆ.
ಓ
ಅವುಗಳನ್ನೆಲ್ಲವನ್ನು ಸಹ ಎದುರಿಸಿ ತಾವು ಇಷ್ಟು ಕಾಲಮಾನಕ್ಕೆ ಬಂದಿದ್ದೀರಾ, ಶತಾಯುಗಳಾಗಿದ್ದೀರಾ.
ಓ ಹ್ಞೂ
ಇದು ನಿಜವಾಗ್ಲೂ ನಮಗೆಲ್ಲರಿಗೂ ಸಹ ಸಂತೋಷಕರವಾದಂಥ ವಿಚಾರ. ಅಪ್ಪಾಜಿ, ನಾವು ಕೇಳುದು ತಾವು ರಂಗ ಕಲಾವಿದರು, ನಾಟಕದಲ್ಲಿ ಪಾತ್ರವನ್ನು ಮಾಡ್ತಿದ್ರಿ ಅಂತ ತಮ್ಮ ಬಾಯಿಂದಲೇ ಕೇಳ್ತೀನಿ.
ಓ ಹೌದು, ಮಾಡ್ತಾಯಿದ್ದೆ.
ಏನು, ಯಾವ ಸಂದರ್ಭ, ಯಾವ್ಯಾವ ನಾಟಕಗಳನ್ನು ಮಾಡಿದ್ರಿ ಅಪ್ಪಾಜಿ?
ನಾವು ಬಸವೇಶ್ವರ ನಾಟಕ,
ಬಸವೇಶ್ವರ, ಜಗಜ್ಯೋತಿ ಬಸವೇಶ್ವರ.
ಬಸವೇಶ್ವರ ನಾಟಕ.
ಜಗಜ್ಯೋತಿ ಬಸವೇಶ್ವರ, ಆಮೇಲೆ ಶನಿ ಮಹಾತ್ಮೆ, ಶನಿ ಮಹಾತ್ಮೆ, ಆಮೇಲೆ ಸುಭದ್ರಾ ಪರಿಣಯ,
ಹ್ಮ್ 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 ಶನಿ ಮಹಾತ್ಮೆ. ಹ್ಮ್ ಹ್ಮ್ ಸುಭದ್ರಾ ಪರಿಣಯ. ಹ್ಮ್
ಓ, ಪರವಾಗಿಲ್ಲ.
ರಾಮಾಯಣ, ಪಾಂಡು ವಿಜಯ ಎಲ್ಲ ಎಲ್ಲೂ.
ರಾಮಾಯಣ. ಹ್ಮ್ ಪಾತ್ರವನ್ನು ಮಾಡಿದ್ದೀರ.
ಸವಾಲಿನ ಸವಾಲಿನ ನಾಟಕಗಳು ಅವೆಲ್ಲ.
ನಾಟಕಗಳು ಇವತ್ತು ಸುಮ್ಮನೆ ಅಲ್ಲ ಅದನ್ನೆಲ್ಲ.
ಹೌದು ಹೌದು.
ಅಪ್ಪಾಜಿ, ಈಗ ತಾವು ಹೇಳಿದ್ರೆ ಜಗಜ್ಯೋತಿ ಬಸವೇಶ್ವರ ನಾಟಕವನ್ನು, ಅದರಲ್ಲಿ ಯಾವ ಪಾತ್ರ ತಮ್ಮದು?
ಹಾಂ,
ಬಿಜ್ಜಳ ರಾಜ.
ನಾನು ಬಿಜ್ಜಳ ರಾಜರ ಪಾತ್ರ.
ಅಬ್ಬಾ, ತುಂಬಾ ಅದ್ಭುತವಾದಂತ ಒಂದು ಬಿಜ್ಜಳ ರಾಜನ ಪಾತ್ರ.
ಓ, ಸೂಪರ್ ಸೂಪರ್ ಸೂಪರ್. ಹ್ಞೂ
ಆ ಕಲ್ಯಾಣಿ ಚಾಲುಕ್ಯರ ಅರಸ ಆತ
ಓ ಓ ಓ.
ಒಂದು ಪ್ರಾಸನ ಒಂದು ಏನಾರ ನೆನಪಿದ್ರೆ.
ಬಿಜ್ಜಳ. ಒಂದು ಯಾವ್ದಾದ್ರೂ ಆ ಮಾತು ಏನಾದ್ರೂ, ಬಿಜ್ಜಳನ ಮಾತೇನಾದ್ರೂ ನೆನಪಿನಲ್ಲಿದ್ರೆ ಹಾಗೆ.